ಬೆಂಗಳೂರು : ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಹೆಮ್ಮಿಗೇಪುರ ವಾರ್ಡ್ನ ತಲಘಟ್ಟಪುರದ ಜನಸಂಪರ್ಕ ಕಚೇರಿಯಲ್ಲಿ ಬಿಬಿಎಂಪಿಯ ಹೆಮ್ಮಿಗೇಪುರ ವಾರ್ಡ್ನ ನಿಕಟಪೂರ್ವ ಸದಸ್ಯರಾದ ಆರ್ಯ ಶ್ರೀನಿವಾಸ್ ಅವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳ ಬಳಗವು ಕೇಕ್ ಕತ್ತರಿಸುವ ಮೂಲಕ ಅದ್ದೂರಿಯಾಗಿ ಆಚರಿಸಿದರು. ಹುಟ್ಟುಹಬ್ಬದ ಸಂಭ್ರಮಾಚರಣೆಯಲ್ಲಿ ಶುಭಾಶಯ ಸ್ವೀಕರಿಸಿ ಆರ್ಯ ಶ್ರೀನಿವಾಸ್ ಅವರು ಮಾತನಾಡಿ, ವಾರ್ಡ್ ನಾಗರಿಕರ ಪ್ರೀತಿ ವಿಶ್ವಾಸಕ್ಕೆ ಋಣ ತೀರಿಸುವ ಕೆಲಸ ಮಾಡ್ತಿದ್ದೇನೆ ಹಾಗೂ ತಂದೆ ತಾಯಿಯ ಆಶೀರ್ವಾದ ಮತ್ತು ನನ್ನ ರಾಜಕೀಯ ಗುರುಗಳು ಮಾರ್ಗದರ್ಶಕರಾದ ಎಸ್.ಟಿ. ಸೋಮಶೇಖರ್ ಗೌಡ ಅವರ ನೇತೃತ್ವದಲ್ಲಿ ರಾಜಕೀಯ ಕ್ಷೇತ್ರದಲ್ಲಿ ಜನರ ಸೇವೆ ಮಾಡ್ತಿದ್ದೇನೆ. ಹೆಮ್ಮಿಗೇಪುರ ವಾರ್ಡ್ ಜನರ ಸಹಕಾರದಿಂದ ಬಿಬಿಎಂಪಿ ಸದಸ್ಯನಾಗಿ ಜನಸೇವೆ ಮಾಡುವ ಕೆಲಸ ಮಾಡ್ತಿದ್ದೇನೆ. ಹೆಮ್ಮಿಗೇಪುರ ವಾರ್ಡ್ನಲ್ಲಿ ಹಲವಾರು ಸಮಸ್ಯೆಗಳಿದ್ದವು. ಮಾಜಿ ಸಚಿವರು ಶಾಸಕರಾದ ಎಸ್.ಟಿ. ಸೋಮಶೇಖರ್ ಅವರು ಮತ್ತು ವಾರ್ಡ್ನ ನಾಗರಿಕರ ಸಹಕಾರದಿಂದ ಹೆಮ್ಮಿಗೇಪುರ ವಾರ್ಡ್ ಅನ್ನು ಮಾದರಿ ವಾರ್ಡ್ ಆಗಿ ರೂಪಿಸಲಾಗಿದೆ ಎಂದು ಹೇಳಿದರು. ಆರ್ಯ ಶ್ರೀನಿವಾಸ್ ಅವರಿಗೆ ಬುಟ್ಟಿಯಿಂದ ಹೂ ಮಳೆಗರೆಯುವ ಮೂಲಕ ಅದ್ದೂರಿಯಾಗಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಯುವ ಮುಖಂಡರಾದ ಹನುಮಂತೇಗೌಡ, ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಅರುಣ್ ಕುಮಾರ್, ರಾಮೋಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಿಎಚ್ ಪ್ರಭು, ಕಾಂಗ್ರೆಸ್ ಮುಖಂಡರಾದ ಬಿಆರ್ ಶಿವಮಾದಯ್ಯ, ಎಚ್ ಗೊಲ್ಲಹಳ್ಳಿ ಉಪಾಧ್ಯಕ್ಷ ರಾಧಿಕಾ ದೇವರಾಜ್, ತಾತಗುಣಿ ಸುರೇಶ್, ಬಿಸಿ ಮುನಿರಾಜು, ಪಟ್ಟಣಗೆರೆ ಕಿರಣ್, ಬೈರೇಶ್ ಗೌಡ, ಲಕ್ಕಣ್ಣ, ಸಾರ್ವಜನಿಕರು, ಅನೇಕ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ರಾಜಕೀಯ ಮುಖಂಡರು ಆರ್ಯ ಶ್ರೀನಿವಾಸ್ ಅವರನ್ನು ಆತ್ಮೀಯವಾಗಿ ಅಭಿನಂದಿಸಿದರು.
ಕಡೆಗಣಿಸುವುದಿಲ್ಲ. ನೀನೆನೆದರೆ ಕದ್ದಲ್ಲದು ಬಂಗಾರವು ತಾನೆ, ನಿನ್ನಸ್ತತಿ ಪಡೆದವರಿಗೆ ಸೌಭಾಗ್ಯವು ತಾನೆ. ನಿನ್ನನ್ನು ನಂಬಿದ ಜನ ಬಡತನ ಕಂಡಿಲ್ಲ, ನೀ ಪ್ರೀತಿಯ ಹಂಚಿದರೆ ಧನ ಕನಕವೇ ಎಲ್ಲ. ಹಸಿರಸಿರಲಿ ನಿನ್ನುಸಿರಿದೆ ಬಡ ಜನಗಳು ನಗು ನಗುತ್ತಿದೆ, ದನಕರುಗಳು ಸಡಗರದಲ್ಲಿ ಪದ ನೋಡುತ್ತ ತಾಬೀರಿದೆ. ನೀ ಪ್ರೀತಿಸುವ ಜನರಿರುವರು ನಿನ್ನ ಬೆನ್ನಿಂದೆ, ಸಾಗರದಂತೆ ಹರಿಯುವರು ನಿನ್ನ ನೆರಳಂತೆ.
ನಿನ್ನಾನನು ಸಂತೋಷವ ಬಯಸೋರವರಂತೆ ಒಂದು ಕ್ಷಣ ನೊಂದರೆ ನೀ ಸಹಿಸೋದಿರುವಂತೆ. ನಿನ್ನುಸಿರುವೆ ಉಸಿರೆರೆವರು ಲೆಕ್ಕಿಸರವರು. ಜನು ಜನುಮವು ಜತೆ ಇರುವರು ಬಿಟ್ಟಿರಲಾರು. ನಿನ್ಹೆಸರನು ನೆತ್ತರದಲ್ಲಿ ಅಚ್ಚೊತ್ತಿಸಿ ಮೆರೆವರು. ಸ್ವಾಭಿಮಾನದ ಋಣ ತೀರಿಸೋ ಹುಡುಕಾಟದೆ ಅಲೆದಾಡಿದೆ. ಗುಡುಗುಡುಗುವ ಗುಡುಗಿನಲು ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲು ಅಂಜದೆಯೇ ಗರ್ಜಿಸಿದೆ. ಹೆಜ್ಜೆನೆ ಅಚ್ಚೊತ್ತಿದೆ ಕಣ್ಣು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ವಾಸ್ತವೇ ನರಸಿಂಹ, ಸಿಂಹಾದ್ರಿಯ ಸಿಂಹ.
ನಮ್ಮೆಲ್ಲ ಸ್ನೇಹಿತರ ಜೊತೆ ಸೇರ್ತೀವಿ ಪ್ರತಿ ವರ್ಷ. ನನ್ನ ಅಣ್ಣ ತಮ್ಮದಿರ್ಬೋದು, ನನ್ನ ತಮ್ಮ ಇರ್ಬೋದು, ಎಲ್ಲ ಒಟ್ಟಿಗೆ ಸೇರಿ ಒಂದು ಸಿಹಿ ತಿಂಡಿ ತಿಂದ್ಕೊಂಡು ಒಂದು ಕಡೆಗೆ ನಾವು ವಿಶ್ ಮಾಡ್ಕೊಂಡು ಜೊತೆಲಿ ಇರ್ತೀವಿ. ನಿಜ ನನ್ನ ಎಲ್ಲ ಸ್ನೇಹಿತರಿರ್ಬೋದು, ಈ ವಾರ್ಡಿನ ಕಾರ್ಯಕರ್ತರಿರ್ಬೋದು, ನನ್ನ ಎಲ್ಲ ಆತ್ಮೀಯರಿಗೂ ನಾನು ನಿಜವಾಗ್ಲೂ ಒಂದು ಪುಣ್ಯ ನನಗೆ. ನಿಜ ಒಂದು ಬರ್ತಡೇ.
ಪ್ರತಿ ವರ್ಷದ ಹುಟ್ಟುಹಬ್ಬದಲ್ಲಿ ತಮ್ಮದೊಂದು ಮಾತು ಅದು ಸದಾ ಇರುತ್ತೆ. ಏನಂದ್ರೆ ನಾನು ಸೋಮಶೇಖರ್ ಅವರ ನೆರಳು ಅಂತಾನೆ ಅಂದಿನಿಂದ ಇಂದಿನವರೆಗೆ ಹೇಳ್ಕೊಂಡ್ ಬಂದಿದ್ದಾರೆ. ನೆರಳಾಗೆ ಉಳಿದಿದ್ದೀರು. ಸೋಮಶೇಖರ್ ನೆರಳಾಗಿ ಉಳಿಯೋದಕ್ಕೆ ಅವ್ರ ವ್ಯಕ್ತಿತ್ವ, ಶಕ್ತಿತ್ವ ಏನ್ ಕಂಡ್ಕೊಂಡಿದ್ದಾರೆ?
ಅಲ್ಲ, ಅವ್ರದ್ದು ಈ ಕ್ಷೇತ್ರದಲ್ಲಿ ಅವ್ರದ್ದು ಒಂದು ಕೆಲಸ ಇರ್ಬೋದು, ಅವ್ರ ಸಿದ್ಧತೆ ಇರ್ಬೋದು, ಅವ್ರ ಒಂದು ಓಡಾಟ ಇರ್ಬೋದು, ಅವ್ರು ಯಾವುದೇ ಪಕ್ಷ ಅನ್ನೋದಿಂತ ಈ ಕ್ಷೇತ್ರಕ್ಕೆ ಏನಾದ್ರೂ ಒಂದು ಸೇವೆ ಮಾಡುವಂತ ಮನೋಭಾವ ಇಟ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಆಮೇಲೆ ಯಾವುದೇ ಯಾರಿಗೆ ಒಬ್ರಿಗೆ ತೊಂದರೆ ಕೊಡುವಂತ ಮನೋಭಾವ ಇರುವಂತ ವ್ಯಕ್ತಿ ಅಲ್ಲ. ಅಂತ ವ್ಯಕ್ತಿ ಜೊತೆ ಇರೋದೇ ನಮ್ಮ ಪುಣ್ಯ. ಅದಕ್ಕೆ ನಾನು ಅವಾಗ ಹೇಳ್ತೀನಿ, ಅವರ ಒಂದು ಪ್ರತಿಬಿಂಬ ಅಂತ ನಾನು ಹೇಳೋದು. ಯಾವಾಗ ಅವರ ನೆರಳಾಗಿ ನಾನು ಬದುಕ್ತೀನಿ ಬಿಟ್ರೆ ನಾನು ಬೇರೆ ಯಾವ್ದು ಇರೋದಿಲ್ಲ ಅಂತ ನಾನು ಪ್ರತಿ ಸಲ ಹೇಳ್ತೀನಿ. ಕ್ಯಾಟಗರಿ ಚೇಂಜ್ ಆದಾಗಿರ್ಬೋದು, ಅದು ಏನೇ ಆಗಿರ್ಬೋದು, ನಾನು ಎಸ್ ಟಿ ಸೋಮಶೇಖರ್ಗೆ ಪ್ರತಿಬಿಂಬವಾಗಿರ್ತೀನಿ ಅಂತ ಹೇಳೋದು. ಇವತ್ತು ಅಷ್ಟೇ ಹೇಳ್ತೀನಿ, ನಾಳೆನೂ ಅದನ್ನ ಹೇಳೋದು.
ಮಾತೃ ಪಕ್ಷಕ್ಕೆ ಮರಳದ ಮೇಲಿನ ಹುಟ್ಟುಹಬ್ಬ ಏನನ್ನಿಸ್ತದೆ? ಆ ಪಕ್ಷದಲ್ಲಿ ತೆಗೆದ ಹುಟ್ಟುಹಬ್ಬ, ಮಾತೃ ಪಕ್ಷಕ್ಕೆ ಬಂದ ಹುಟ್ಟುಹಬ್ಬ.
ಇಲ್ಲ ಇಲ್ಲ, ನನಗೆ ಆ ಥರ ಮಾತೃಪಕ್ಷ ಅಂತೆಲ್ಲ ನಾನು ಎಸ್ ಟಿ ಸೋಮಶೇಖರ್ ಫಾಲೋವರ್ಸ್. ನಾನು ಆಗ್ಲೂ ಹೇಳ್ತಾ ಇದ್ದೀನಿ, ಈಗಲೂ ಹೇಳ್ತಾ ಇದ್ದೀನಿ. ಎಸ್ ಟಿ ಸೋಮಶೇಖರ್ ಎಲ್ಲಿರ್ತಾರೋ ಅಲ್ಲಿ ಆರ್ಯ ಇದ್ದೇ ಇರ್ತಾನೆ.
ನಾನು ಸೋಮಶೇಖರ್ ಏನು ಅಧಿಕೃತವಾಗಿ ಕಾಂಗ್ರೆಸ್ ಬಂದಿಲ್ಲ.
ಅಲ್ಲ, ನಾವು ಈಗ ಎಸ್ ಟಿ ಸೋಮಶೇಖರ್ ಇವತ್ತು ಎಲ್ಲಾ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ. ನಾವು ಅದೇ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾ ಇದೀವಿ. ಅಲ್ಲಿಂದ ಇವತ್ತು ಡೆವಲಪ್ಮೆಂಟ್ಗೆ ಎಲ್ಲಾ ರೀತಿ ಸಹಕಾರ ಆಗಿದೆ, ಅದನ್ನ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಹೆಮ್ಮಿಗೆಪುರ ವಾರ್ಡಿನ ಜನತೆ ಏನ್ ಹೇಳಕ್ಕೆ ಇಷ್ಟ?
ಹೆಮ್ಮಿಗೆಪುರ ಜೊತೆಗೆ ನಾನು ನಿಜವಾಗ್ಲೂ ನನಗೆ ಅವತ್ತು ಅವಕಾಶ ಕೊಟ್ಟರು, ನನಗೆ ಈ ಭಾಗದಲ್ಲಿ ಒಂದು ಸೇವೆ ಮಾಡುವಂತ ಅವಕಾಶ ಆಗಿತ್ತು. ನಾನು ಅದೇ ರೀತಿಯಲ್ಲಿ ಜನಕ್ಕೆ ನನ್ನ ಕೈ ಮೀರಿ ಏನು ಎಸ್ ಟಿ ಸೋಮಶೇಖರ ಸಹಕಾರದಿಂದ ಮ್ಯಾಕ್ಸಿಮಮ್ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಮುಂದೆ ಯಾವ ತರ ಎಸ್ ಟಿ ಸೋಮಶೇಖರ್ ಗುರುತಿಸ್ತಾರೋ ಅದ್ರ ಮೇಲೆ ನಾವು ನಡ್ಕೊಂಡು ಹೋಗ್ತೀವಿ.